ಅಂದಾಗ ಯಾರೋ ಒಬ್ಬರು ನನ್ನ ಕೇಳಿದ್ರು, ಇದನ್ನು ಕಲಿಯೋದ್ರಿಂದ ನಿಮ್ಗೇನು ಯೂಸ್ ಅಂತ ಕೇಳಿದ್ರು. ನಾನು ಅವ್ರಿಗೆ ಹೇಳ್ದೆ, ನನ್ನ ಫೀಲ್ಡ್ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಕಲಿಕೆಗಳಿವೆ, ಎಲ್ಲ ಕಲಿಕೆಗಳನ್ನು ನಾನು ಮಾಡೋದ್ರಿಂದ ಏನು ಲಾಸ್ ಅಂತ ಕೇಳಿದೆ. ನಾನು ಅವ್ರಿಗೇನು ಕೇಳಿದೆ ಅಂದರೆ, ಇದರಿಂದ ಏನು ಯೂಸ್ ಅಂತ ಕೇಳ್ತಾ ಇದ್ದೀರಲ್ಲ, ಇದರಿಂದ ಏನು ಲಾಸ್ ಅಂತ ಕೇಳಿ ನಾನು ಹೇಳ್ತೀನಿ ಅಂತ ಹೇಳಿದೆ. ನಾವೇನೆ 10 ವರ್ಷದ ಹಿಂದೆ ಹೇಗಿದ್ವಿ ನಾವು? ಅಯ್ಯೋ ಅವಾಗ ಸೂಪರಾಗಿತ್ತು ಅಂತ ಅಂದ್ಕೊಳ್ತಾ ಇದ್ದೀವಿ. ಓಕೆ, ಅವಾಗಿನ ಸಿಚುಯೇಷನಲ್ಲಿ ಅದು ಸೂಪರಾಗಿತ್ತು. ಆದರೆ ಅವಾಗಲೂ ಕೂಡ ಹಂಗಿರ್ಬೇಕಿತ್ತು ಹಿಂಗಿರ್ಬೇಕಿತ್ತು ಅಂತ ಕನ್ಸು ಕಾಣ್ತಾ ಇದ್ವಿ ಅಲ್ವಾ ನಾವು. ಇವತ್ತು ಆ ಥರದ ಜೀವನನ ನಾವಿವಾಗ ಅನುಭವಿಸ್ತಾ ಇದ್ದೀವಿ. ಆದರೆ ಇವಾಗ ಇದನ್ನು ಬಿಟ್ಬಿಟ್ಟು ಮತ್ತೆ ಹಿಂದೆ ಹೆಂಗಿರ್ಬೇಕಂತ ನೋಡ್ತಾ ಇದ್ದೀವಿ. ಹೌದು, ಆದರೆ ಅಪ್ಡೇಟ್ ಆಗಲೇಬೇಕಾಗಿದೆ. ನಾವಿನ್ನೂ ಹಾಗೇ ಇರ್ತೀವಿ, ನಾನು ಬದಲಾಗಲ್ಲ ಅಂದರೆ ಆಗಲ್ಲ. ನಮಸ್ತೆ. ಯಶೋಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ, ಇವತ್ತು ಹೊಸ ಚಾಪ್ಟರ್ ಯಾವುದು ಓದ್ತಾ ಇದ್ದೀವಿ ನೋಡೋಣ. ಬದಲಾವಣೆಗಳನ್ನು ಸ್ವೀಕರಿಸಿ. ನಿನ್ನೆ ಒಪ್ಕೊಳ್ಳಿ ಅಂತ ನೋಡಿದ್ವಿ, ಇವತ್ತು ಸ್ವೀಕರಿಸಿ. ನಿಮ್ಮಲ್ಲಾಗೋ ಚೇಂಜಸ್ನ ಅಥವಾ ಜೀವನದಲ್ಲಾಗೋ ಬದಲಾವಣೆಗಳನ್ನು ಸ್ವೀಕರಿಸಿ ಅಂತ ಇದೆ. ಏನು ಬದಲಾವಣೆ, ಏನನ್ನು ಸ್ವೀಕರಿಸಬೇಕು ಅಂತ ಈ ಚಾಪ್ಟ್ರಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ನೋಡೋಣ. ಹೊಸದನ್ನು ಕಲಿಯುವ ಹವ್ಯಾಸ ಬಿಡಬೇಡಿ. ಅದು ಜಾಸ್ತಿ ಸಮಯ ಬೇಡಬಹುದು, ಕಷ್ಟಕರವಿರಬಹುದು, ಬೇಸರ ತರಿಸಬಹುದು, ಆದರೆ ಒಂದು ದಿನ ಫಲ ಕೊಟ್ಟೇ ಕೊಡುತ್ತದೆ. ಸಾರಾ ಪಾಸ್ಕೋ ಅವರು ಇದನ್ನು ಹೇಳಿರೋದು. ಎಷ್ಟು ಚೆನ್ನಾಗಿದೆ ಅಲ್ಲ? ಹೊಸದನ್ನು ಕಲಿಯುವಂತಹ ಹವ್ಯಾಸನ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಓಕೆ, ಅದು ನಮಗೆ ಬೇಡ ಅನಿಸ್ಬೋದು, ಬೇಜಾರಾಗ್ಬೋದು, ಕಷ್ಟ ಅನಿಸ್ಬೋದು, ಆದರೆ ಒಂದಲ್ಲ ಒಂದಿನ ಅದರ ಫೀಲ್, ಅದರ ಫಲನ ನೀವು ಅನುಭವಿಸೇ ಅನುಭವಿಸ್ತೀರ. ಇವತ್ತೊಂದು ಬೀಜ ಹಾಕಿ ಮರನ ನಾವು ದೊಡ್ಡ ಮರ ಇವತ್ತು ನೋಡ್ತಾ ಇದ್ದೀವಿ ಅಂದರೆ ಅದು ಎಷ್ಟು ವರ್ಷಗಳ ಹಿಂದೆ ಹಾಕಿರೋ ಬೀಜ ಅಲ್ವಾ? ಆ ಬೀಜನ ಹಾಕಿ ಅದಕ್ಕೆ ಬೇಕಾದಂಥ ಗೊಬ್ಬರ, ನೀರು ಎಲ್ಲವನ್ನ ಕೊಟ್ಟು ಅದನ್ನು ಸಂರಕ್ಷಣೆ ಮಾಡಿ, ಅದನ್ನು ಪ್ರೊಟೆಕ್ಟ್ ಮಾಡಿ, ಅದನ್ನು ಕಾಪಾಡಿಕೊಂಡು, ಅದನ್ನು ಬ್ಯಾಕ್ ಟು ಬ್ಯಾಕ್ ಬೆಳೆಸಿ ಬೆಳೆಸಿ ದಿನ ಹೋಗಿ ಹೋಗಿ ನೋಡಿ ಬಂದು ಎಲ್ಲ ಮಾಡಿದ ಮೇಲೆ ಅದು ಮರ ಆಗಿ ನೆರಳು ಕೊಟ್ಟು ಫಲಾನ ಕೊಡುತ್ತೆ.
ಅಲ್ವಾ? ಸುಮ್ಮನೆ ಹಾಕ್ಬಿಟ್ಬಿಡ್ತೀನಿ ಹೋಗು ಅಂದ್ಬಿಟ್ರೆ ಆಗಲ್ಲ. ಹಾಗೆ ಹೊಸದನ್ನು ಕಲಿಯೋದು, ಇವತ್ತು ಹಾಕಿರೋ ಬೀಜ ಮುಂದೆ ಒಂದಿನ ನಮಗೆ ಫಲ ಖಂಡಿತ ಕೊಡುತ್ತೆ. ಆ ಒಂದು ಜರ್ನಿಯಲ್ಲಿ ಆ ಬೇರುಗಳು ಆ ಮಣ್ಣನ್ನು ಹೊಡ್ಕೊಳ್ಳೋ ಸಮಯದಲ್ಲಿ ಅದಕ್ಕೆಲ್ಲ ಎಷ್ಟು ಪೇನ್ ಆಗ್ಬೋದು. ಆ ಚಿಗುರು ಮೇಲ್ ಬಂದಾಗ ಒಂದು ಸ್ವಲ್ಪ ಆಕಾಶ ನೋಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಮೇಲೆ ಏನೆಲ್ಲ ಗಾಳಿ, ಮಳೆ, ಪ್ರಾಣಿಗಳಿಂದ ಎಲ್ಲ ಅದು ಪ್ರೊಟೆಕ್ಟ್ ಮಾಡ್ಕೊಂಡು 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 ಕೊನೆಗೆ ಅದು ಮರ ಆಗಿ ಫಲ ಬರುತ್ತೆ ಅಲ್ವಾ? ನಾವು ಹಾಗೇನೆ ನಮ್ಮ ಜೀವನ ಜರ್ನಿನೂ ಇದೇ ಥರ ಇರುತ್ತೆ. ಸೊ ಇಲ್ಲಿ ನಾವು ಹೊಸದನ್ನು ಕಲಿಯೋದು ಯಾವತ್ತೂ ಸ್ಟಾಪ್ ಮಾಡಬಾರ್ದು ಅಂತ. ಆ್ಯಂಡ್ ಇನ್ನೊಂದು ವಿಚಾರ ಏನಂದರೆ, ನಾನು ಕೂಡ ಇನ್ನೂ ಒಂದು ಕೋರ್ಸ್ ತೊಗೊಂಡಿದ್ದೀನಿ. ಒಂದು ಕೋರ್ಸ್ ನಾನು ಮಾಡ್ತಾಯಿದ್ದೀನಿ. ಅದು ಮುಗೀತಿದ್ದಂಗೆ ಆಲ್ರೆಡಿ ಇನ್ನೊಂದು ಕೋರ್ಸ್ಗೆ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿಟ್ಕೊಂಡಿದ್ದೀನಿ. ಏನಕ್ಕೆ ಅಂತ ಅಂದಾಗ ಯಾರೋ ಒಬ್ಬರು ನನ್ನ ಕೇಳಿದ್ರು, ಇದನ್ನು ಕಲಿಯೋದ್ರಿಂದ ನಿಮ್ಗೇನು ಯೂಸ್ ಅಂತ ಕೇಳಿದ್ರು. ನಾನು ಅವ್ರಿಗೆ ಹೇಳ್ದೆ, ನನ್ನ ಫೀಲ್ಡ್ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಕಲಿಕೆಗಳಿವೆ ಎಲ್ಲ ಕಲಿಕೆಗಳನ್ನು ನಾನು ಮಾಡೋದ್ರಿಂದ ಏನು ಲಾಸ್ ಅಂತ ಕೇಳಿದೆ. ನಾನು ಅವ್ರಿಗೇನು ಕೇಳಿದೆ ಅಂದರೆ, ಇದರಿಂದ ಏನು ಯೂಸ್ ಅಂತ ಕೇಳ್ತಾ ಇದ್ದೀರಲ್ಲ, ಇದರಿಂದ ಏನು ಲಾಸ್ ಅಂತ ಕೇಳಿ ನಾನು ಹೇಳ್ತೀನಿ ಅಂತ ಹೇಳಿದೆ. ಅವಾಗ ಅವರು ಓಕೆ ಏನು ಲಾಸ್ ಅಂದರು. ನಾನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೆ. ನಾನಿವಾಗ ರೇಖಿ ಮಾಸ್ಟರ್ಸ್ ಮಾಡ್ಕೊಂಡಿದ್ದೀನಿ, NLP ಮಾಡ್ಕೊಂಡಿದ್ದೀನಿ. ಬ್ರೈನ್ ರಿಲೇಟೆಡು ಅಥವಾ ಆಧ್ಯಾತ್ಮದ್ದು, ಈ ಎರಡು ಸೈನ್ಸ್ ಮತ್ತು ಸ್ಪಿರಿಚುವಲ್ ಮಧ್ಯದಲ್ಲಿ ನಾನು ಜರ್ನಿ ಮಾಡ್ತಾ ಇದ್ದೀನಿ, ಎರಡನ್ನೂ ನಿಭಾಯಿಸ್ತಾ ಇದ್ದೀನಿ. ಇದಕ್ಕಿನ್ನೂ ಆ್ಯಡ್ ಆನ್ ಆಗಬೇಕು ಅಂದರೆ ನಾನು ಆಹಾರಗಳ ಬಗ್ಗೆ ತಿಳ್ಕೊಂಡ್ರೆ ಆರೋಗ್ಯದ ಬಗ್ಗೆ ಕೂಡ ರೈಟ್ ನಾಲೆಜ್ನ ಕೊಡ್ಬೋದು ಪೀಪಲ್ಗೆ. ಸೊ ನಾನು ನ್ಯೂಟ್ರಿಷನಿಸ್ಟ್ ಕೋರ್ಸ್ ಆಗಿರ್ಬೋದು ಅಥವಾ ಇನ್ನೂ ಬೇರೆ ಇನ್ನೇನೇನೇನು ಬರುತ್ತೆ ಥೆರಪಿಗಳನ್ನ ಮಾಡ್ಕೋಬೇಕಾಗಿದೆ ನನ್ನ ಜರ್ನಿಯಲ್ಲಿ ಅಲ್ವಾ. ಸೊ ಯಾರು ಕ್ಲೈಂಟ್ ಬಂದಾಗ ನಾನು ಅವ್ರಿಗೆ ಬರೀ ಸೈನ್ಸ್ ಮತ್ತು ಆಧ್ಯಾತ್ಮನ ಹೇಳೋದ್ರ ಜೊತೆಗೆ ಅವ್ರಿಗೆ ಇನ್ನೂ ಆ್ಯಡ್ ಆನ್ನ ನಾವು ಆ್ಯಡ್ ಮಾಡಿದ್ರೆ ಅವರ ರಿಸಲ್ಟ್ ಬರೋ ಹಾಗೆ ಒಳ್ಳೇದಲ್ವಾ, ಹಾಗಿದ್ಮೇಲೆ ಕಲ್ತ್ಕೊಳ್ಳೋಕ್ಕೇನು ಅಂತ. ಸೊ ಹೊಸ ಹವ್ಯಾಸಗಳು ನನಗೆ ಹೆಂಗೆ ಅಭ್ಯಾಸ ಆಗಿಬಿಟ್ಟಿದೆ ಅಂದರೆ, ಒಂದು ನನ್ನ ಫೀಲ್ಡಿಗೆ ತಕ್ಕಂತೆ ನಾನು ಹೋಗ್ತಾನೆ ಇರ್ತೀನಿ. ಅದೇ ಥರ ನಾವು ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ನಮ್ಮ ನಮ್ಮ ಫೀಲ್ಡ್ಗಳಲ್ಲಿ ಅನ್ನೋದು ಅರ್ಥ ಆಗಿದೆ. ಈಗ ನೀವು ನಿಮ್ಮ ಒಂದು ಜಾಬಲ್ಲಿ ಎಲ್ಲಿದ್ದೀರಾ ಅಂತ ನೋಡ್ಕೊಳ್ಳಿ, ನಿಮ್ಮ ಬಿಸ್ನೆಸ್ಸಲ್ಲಿ ಎಲ್ಲಿದ್ದೀರಾ ನೋಡ್ಕೊಳ್ಳಿ, ಎಲ್ಲಿ ನಮ್ಮ ಲೈಫ್ ಸ್ಟಕ್ ಆಗಿದೆ, ಏನಕ್ಕೆ ಸ್ಟಕ್ ಆಗಿದೆ ಅಂತ ಹುಡುಕಿ. ಆ ಹುಡುಕೋ ಜರ್ನಿ ಈಗ ಇಲ್ಲಿಂದ ಓದ್ಕೊಂಡು ಹೋಗ್ತೀನಿ, ನಿಮ್ಮ ಜರ್ನಿ ಇಲ್ಲಿದೆಯಾ ಅಂತ ಕನೆಕ್ಟ್ ಮಾಡ್ತಾ ಬನ್ನಿ. ಎಲ್ಲಿ ಸ್ಟಾಪ್ ಆಗಿದೆ ಅಂತ ಏನಾದರೂ ಅರ್ಥ ಆದರೆ ಕಮೆಂಟ್ ಮಾಡಿ. ಓಕೆ, ಬದಲಾವಣೆ ಜಗದ ನಿಯಮ ಹಾಗೂ ಈ ಜಗತ್ತಿನಲ್ಲಿ ಬದಲಾವಣೆಯೊಂದೇ ಶಾಶ್ವತ ತತ್ವ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ನಮ್ಮನ್ನು ನಮ್ಮ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗಲು ಇದು ಬಹುಮುಖ್ಯವಾಗಿ ಸಮಯ ಹಾಗೂ ಸನ್ನಿವೇಶಕ್ಕೆ ತಕ್ಕ ಹಾಗೆ ನಮ್ಮನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕು.
ಗೊತ್ತಾಯ್ತಾ? ಈ ಬದಲಾವಣೆಯು ಪ್ರಚಲಿತದಲ್ಲಿರುವ ಸ್ಕಿಲ್ ಆಗಿರ್ಬೋದು, ನೂತನ ಯಂತ್ರ, ತಂತ್ರಜ್ಞಾನ ಬಳಸಿಕೊಳ್ಳುವ ಕಲೆ, ಹೊಸ ಜನರನ್ನು ಭೇಟಿಯಾಗಿ ಪರಸ್ಪರ ಹೊಸ ಸಂಗತಿಗಳನ್ನು ತಿಳಿದುಕೊಂಡು ನಮ್ಮ ಜ್ಞಾನವನ್ನು ಹೆಚ್ಚು ಮಾಡಿಕೊಳ್ಳುವಂತಹ ಸನ್ನಿವೇಶಕ್ಕೆ ತಕ್ಕಂತೆ ಸೂಕ್ತವಾಗಿ ಬಳಸಿಕೊಳ್ಳುವುದು ಇಂದಿನ ಅನಿವಾರ್ಯತೆ ಆಗಿದೆ. ನಾವು ಹೊಸ ಜನರನ್ನ ಭೇಟಿ ಮಾಡೋದು, ಹೊಸ ಹೊಸ ವಿಚಾರಗಳನ್ನು ಕಲ್ತ್ಕೊಳ್ಳೋದು, ಹೊಸ ಹೊಸ ಜಾಗಗಳಿಗೆ ಹೋಗೋದು, ಇದೆಲ್ಲ ಮಾಡಲಿಲ್ಲ ಅಂದರೆ ನಾವು ಗ್ರೋತೇ ಆಗಲ್ಲ. ಇದು ಬರೀ ಜೀವನದಲ್ಲಿ ಅಂತಲ್ಲ, ನಮ್ಮ ಕೆಲಸದಲ್ಲೂ ಕೂಡ ಇದು ಅನ್ವಯಿಸುತ್ತೆ. ಅಂದರೆ ಕೆಲಸದಲ್ಲಿ ನಮಗೆ ನಾವು ಅಪ್ಡೇಟ್ ಆಗೋದೇ ಇಲ್ಲ. ಎಕ್ಸಾಂಪಲ್ ನೆನಪಿಡಿ, ಕಾಲಕ್ಕೆ ತಕ್ಕಂತೆ ಬದಲಾವಣೆಗೆ ಹೊಂದಿಕೊಳ್ಳದಿದ್ದರೆ ಯಾರೇ ಆಗಲಿ ಇಲ್ಲಿ ಅವರು ಅಪ್ರಯೋಜಕರಾಗ್ಬಿಡ್ತಾರೆ. ಅಂದರೆ ಒಂದು ಪ್ರಸ್ತುತ ಅವರು ಇರೋದಿಲ್ಲ, ಅಪ್ರಸ್ತುತರಾಗ್ಬಿಡ್ತಾರೆ. ಅದು ಯಾವುದೇ ವ್ಯಕ್ತಿ ಇರ್ಬೋದು ಅಥವಾ ವಸ್ತು ಇರ್ಬೋದು. ಅದಕ್ಕೊಂದು ಉದಾಹರಣೆ ಕೊಡ್ತಾ ಇದ್ದಾರೆ. ಓಕೆ, ಒಂದು ಕಾಲದಲ್ಲಿ ಮೊಬೈಲ್ ಫೋನ್ ಕ್ಷೇತ್ರದಲ್ಲೇ ಅಗ್ರಗಣ್ಯ ಆಗಿದ್ದು ಯಾವ ಕಂಪನಿ? ಯಾವ ಕಂಪನಿ ಇರ್ಬೋದು? ನೋಕಿಯಾ ಕೇಳಿದ್ದೀರಾ? ಸೊ ನೋಕಿಯಾ ಅನ್ನೋ ಕಂಪನಿ ಎಷ್ಟು ಏನು ಫಿನ್ಲ್ಯಾಂಡ್ ದೇಶದ ನೋಕಿಯಾ ಕಂಪನಿ. ಓಕೆ, ಅವಾಗೆಲ್ಲ ಎಲ್ಲರ ಹತ್ರನೂ ಇತ್ತು, ಹಿಂಗೆ ಓಪನ್ ಮಾಡೋದು ಅವೆಲ್ಲ ಇತ್ತು, ಕರೆಕ್ಟಾ? ಸೊ ಇವತ್ತು ನೋಕಿಯಾ ಕಂಪನಿ ಹುಡುಕಬೇಕಾಗಿದೆ ನಾವು, ಇಲ್ಲ ಇವತ್ತು ಅದರ ಅಸ್ತಿತ್ವಕ್ಕಾಗಿ ಒದ್ದಾಡ್ತಾ ಇದೆ ಅಲ್ವಾ, ಒದ್ದಾಡ್ತಾ ಇದೆ. ಅಮೇರಿಕಾದ ಪ್ರಸಿದ್ಧ ಕ್ಯಾಮ್ರಾ ಕಂಪನಿ ಕೊಡ್ಯಾಕ್ ಕೇಳಿದ್ದೀರಾ? ಕೊಡ್ಯಾಕ್, ಭಾರತದ HMT company, ಇವೆಲ್ಲ ಕೇಳಿದ್ದೀವಿ ಅಲ್ಲ. ಈಗ ಈ ಕಂಪನಿಯ ಒಂದು ಆ ಟೈಮಲ್ಲಿ ಈ ಕಂಪನಿ ಬಿಟ್ಟರೆ ಯಾವುದೂ ಇರಲಿಲ್ಲ, ಬಟ್ ಇವತ್ತು ಆ ಕಂಪನಿ ಇಲ್ಲ. ಕಾರಣ ಏನು ಅಂದರೆ, ಕಾಲಕ್ಕೆ ತಕ್ಕಂತೆ ನಾವು ಬದಲಾಗದೆ ನಾನು ಹಾಗೇ ಇರ್ತೀನಿ ಅಂದರೆ ಆಗಲ್ಲ. ಬದಲಾವಣೆ ಜಗದ ನಿಯಮ, ನಾನು ಅಪ್ಡೇಟ್ ಆಗಬೇಕಾಗಿದೆ, ಇಲ್ಲಾಂದರೆ ಔಟ್ಡೇಟ್ ಆಗಿಬಿಡ್ತೀನಿ ಅಂತೀವಲ್ಲ ಹಾಗೆ. ಸೊ ಇದೇ ಮಧ್ಯೆ ನಮ್ಮ ದೇಶದ ಸರ್ಕಾರಿ ಪ್ರಾಯೋಜಕತ್ವದ BSNL ಅಂಚೆ, BSNL ಆಗಿರ್ಬೋದು, ಅಂಚೆ ಆಗಿರ್ಬೋದು, ಪೋಸ್ಟ್ ಆಫೀಸ್ ಆಗಿರ್ಬೋದು, ಸಾರಿಗೆ ಸಂಸ್ಥೆಗಳು ಇತರ ಖಾಸಗಿ ಕಂಪನಿಗಳ ಸ್ಪರ್ಧೆಯ ಮುಂದೆ ನಿಲ್ಲಲಾಗದೆ ನಷ್ಟದೊಂದಿಗೆ ಇಂದಿಗೂ ಹೆಣಗಾಡುತ್ತದೆ. ಇವತ್ತು ಪ್ರೈವೇಟ್ ಕಂಪನಿಗಳ ಒಂದು ಗ್ರೋತ್ ಮುಂದೆ ಗೌರ್ಮೆಂಟ್ ಸೆಕ್ಟರ್ಸ್ಗಳು ಮಲ್ಕೊಂಡ್ಬಿಟ್ಟಿದೆ. ಕಾರಣ ಏನಂದರೆ ಅಪ್ಡೇಟ್ ಆಗಲ್ಲ, ನಾವು ಏನನ್ನೂ ಅಪ್ಡೇಟ್ ಮಾಡ್ಕೊಳ್ಳಲ್ಲ. ಆದರೆ ನಮಗೆ ಜಾಗ ಬೇಕು, ಅಸ್ತಿತ್ವ ಬೇಕು ಅಂದರೆ ಎಲ್ಲಿಂದ ಆಗುತ್ತೆ ಅಲ್ವಾ? ಈಗ ಫಾರ್ ಎಕ್ಸಾಂಪಲ್, ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿರ್ತೀವಿ ಅಂತ ಅಂದ್ಕೊಳ್ಳೋಣ. ಹಳ್ಳೀಲಿ ಹುಟ್ಟಿ ಬೆಳೆದಿದ್ದೀನಿ ಅಂತ ಹೇಳಿಬಿಟ್ಟು ನಾನು ಬ್ಯಾಂಗ್ಳೂರಿಗೆ ಬಂದಮೇಲೆ ನಾನು ಅಡ್ಜಸ್ಟ್ ಆಗಲ್ಲ, ನಾನು ಹಳ್ಳಿ ಥರನೇ ಜೀವನ ಮಾಡ್ತೀನಿ ಅಂದರೆ ಇಲ್ಲಿ ಬೇರೆಯವ್ರ ಜೊತೆಗೆ ನಮ್ಗೆ ಹೊಂದ್ಕೊಳ್ಳೋಕ್ಕಾಗಲ್ಲ ಅಂದಮೇಲೆ ಬೇರೆಯವರು ನಮ್ಮ ಜೊತೆ ಹೊಂದ್ಕೊಳ್ಳಲ್ಲ ಅಲ್ವಾ? ಸೊ ನಾನು ಭಾಷೆ ಕಲಿಯಲ್ಲ, ನಾನು ಬೇರೇನೂ ಕಲಿಯಲ್ಲ ಅಂತ ಕೂತ್ಕೊಂಡ್ರೆ ನಾವೇ ಅಪ್ಡೇಟ್ ಆಗಲ್ಲ. ಸೊ ಹೊಸ ಹೊಸ ವಿಚಾರಗಳನ್ನು ನಾವು ಕಲೀಲೇಬೇಕಾಗಿದೆ, ಆ ಬದಲಾವಣೆಗೆ ನಾವು ಒಪ್ಕೊಳ್ಳೇಬೇಕಾಗಿದೆ. ಹಾಗಾಗಿ ಇಲ್ಲಿ ಬದಲಾಗದೇ ಇದ್ದರೆ ನಮ್ಮನ್ನು ಗ್ರಾಹಕರ ಬೇಡಿಕೆಗಳನ್ನು ಸ್ಪಂದಿಸೋಕ್ಕಾಗದೆ ನೂತನ ಅನ್ವೇಷಣಾ ಗುಣಗಳನ್ನು ಅವರು ಬಿಟ್ಟಿರೋದ್ರಿಂದನೇ ಇವತ್ತು ಈ ಒಂದು ಸ್ಥಿತಿಗೆ ಬಂದಿದ್ದಾರೆ. ಏಕೆಂದರೆ ಬದಲಾಗದ ಯಾವುದನ್ನು ಕಾಲವು ತಿರಸ್ಕರಿಸಿ ಮುನ್ನಡೆಯುತ್ತೆ. ಬದಲಾಗದೇ ಇದ್ದರೆ ಕಾಲ ಬಿಟ್ಟು ಹೋಗ್ತಾ ಇರುತ್ತೆ, ಓ ನೀನು ಚೇಂಜ್ ಆಗಲ್ಲ ಬಿಡು ಅಂತ ಬಿಟ್ಟು ಹೋಗ್ತಾ ಇರುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾವೇನೆ ಪದೇ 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 ಹೇಳಿ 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 ಬಿಡು ಇವ್ರು ಬದಲಾಗಲ್ಲ ಅಂದ್ಬಿಟ್ಟು ಹೆಂಗೆ ವ್ಯಕ್ತಿನ ಬಿಟ್ಬಿಡ್ತೀವೋ ಹಾಗೆ ಸಮಯ ಕೂಡ ನಮ್ಮನ್ನು ಬಿಟ್ಟು ಮುಂದಕ್ಕೆ ಹೋಗ್ತಾ ಇರುತ್ತೆ. ನಮ್ಮ ಜಾಬ್ ಕೂಡ ನಮ್ಮನ್ನು ಬಿಟ್ಟು ಮುಂದಕ್ಕೆ ಹೋಗ್ತಾ ಇರುತ್ತೆ, ನಮ್ಮ ಬಿಸ್ನೆಸ್ ನಮ್ಮನ್ನು ಬಿಟ್ಟು ಮುಂದಕ್ಕೆ ಹೋಗ್ತಾ ಇರುತ್ತೆ. ಅಂದರೆ ಪ್ರಪಂಚ ಎಲ್ಲನೂ ಮುಂದಕ್ಕೆ ಹೋಗ್ತಿರುತ್ತೆ, ನಾವು ಮಾತ್ರ ಅಲ್ಲೇ ಇರ್ತೀವಿ, ನಾವು ಬದಲಾವಣೆಗೆ ರೆಡಿ ಇಲ್ಲ ಅಂದರೆ. ಹಾಗೆ ನೋಡಿದ್ರೆ ಕಾಲಕ್ಕೆ ಈ ಬದಲಾವಣೆ ಹೊಸದೇನಲ್ಲ, ಟೈಮ್ಗೆ ಈ ಬದಲಾವಣೆ ಹೊಸದೇನಲ್ಲ. ನಮ್ಮ ವಿಕಾಸವಾದ ಸಿದ್ಧಾಂತ ನಿಂತಿರುವುದೇ ಬದಲಾವಣೆ ತತ್ವದ ಮೇಲೆ. ಮಂಗನಿಂದ ಮಾನವರಾದ ನಾವು ಅಂದು ಆಹಾರಕ್ಕಾಗಿ ವಾಸಸ್ಥಾನವನ್ನು ಬದಲಾಯಿಸಿಕೊಂಡು ಬರ್ತಾ ಇದ್ವಿ. ಓಕೆ, ವಾಸಕ್ಕೋಸ್ಕರ ಒಂದು ಅಲೆಮಾರಿ ಥರ ಬೇರೆ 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 ಕಡೆಗೆ ಹೋಗ್ತಾ ಇದ್ದಿದ್ದು ಅವಾಗ ಮಾನವರಾದಾಗ. ಆದರೆ ಇವತ್ತು ಅನ್ಯಗ್ರಹವನ್ನು ಕೂಡ ತಲುಪುವಷ್ಟು ಬೆಳೆದ್ಬಿಟ್ಟಿದ್ದಾನೆ ಒಬ್ಬ ಮನುಷ್ಯ, ಕರೆಕ್ಟಾ? ಆವಾಗ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅಲೆಮಾರಿಯಾಗಿ ಹೋಗ್ತಾ ಇದ್ದಿದ್ದು ಮನುಷ್ಯ. ಅಂದರೆ ಆಹಾರಕ್ಕೋಸ್ಕರ ಹುಡ್ಕೊಂಡು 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 ಹೋಗ್ತಾ ಇದ್ದಿದ್ದು ಇವತ್ತು ಅನ್ಯಗ್ರಹ ತಲುಪುವಷ್ಟು ಮನುಷ್ಯ ಬದಲಾಗಿದ್ದಾನೆ. ಮನುಷ್ಯ ಬದಲಾಗಿರೋದಲ್ಲ, ಕಾಲ ಬದಲಾಗಿದೆ. ಯಾವ ಮನುಷ್ಯರು ಆ ಕಾಲಕ್ಕೆ ಬದಲಾಗಿದ್ದಾರೆ ಅವರು ಮಾತ್ರ ಜೀವನದಲ್ಲೂ ಮುಂದೆ ಬಂದಿದ್ದಾರೆ. ಇವತ್ತು ಮನುಷ್ಯನು ಏನೆಲ್ಲ ಸಾಧಿಸಿದ್ದಾನೋ ಅದಕ್ಕೆಲ್ಲ ಕಾರಣ ತನ್ನನ್ನು ತಾನು ಉಳಿಸಿಕೊಂಡು ಬೆಳೆಸಿಕೊಳ್ಳಲು ಹಾಗೂ ಬದುಕನ್ನು ಸುಧಾರಿಸಿಕೊಳ್ಳಲು ಮಾಡುತ್ತಿರುವ ಒಂದು ಪ್ರಯತ್ನದ ಫಲವಾಗಿದೆ. ಸಾಮಾನ್ಯವಾಗಿ ಬದಲಾವಣೆಯನ್ನು ಚಕ್ರಕ್ಕೆ ಹೋಲಿಸ್ತಾರೆ. ಓಕೆ, ಫಾರ್ ಎಕ್ಸಾಂಪಲ್ ಬಾಕ್ಸ್ ಥರ ಇದ್ದರೆ ನಮ್ಮ ಗಾಡಿ, ನಾವು ಏನು ಕಾರ್ ಓಡಿಸ್ತೀವಿ ಅಥವಾ ಚಕ್ರ ವೀಲ್ ಯಾವುದಿದೆ ಅದು ಬಾಕ್ಸ್ ಥರ ಇದ್ದರೆ ಮುಂದಕ್ಕೆ ಹೋಗುತ್ತಾ? ಹೋಗಲ್ಲ ಅಲ್ವಾ? ಈಗ ಸೈಕಲ್ದು ಚಕ್ರ ರೌಂಡಾಗಿರೋದ್ರ ಬದಲು ಬಾಕ್ಸ್ ಥರ ಇದ್ದರೆ ಅದು ರೊಟೇಟ್ ಆಗಲ್ಲ ಅಲ್ವಾ? ಅದು ಸರ್ಕಲ್ ಥರ ಇದ್ದರೆ ಮಾತ್ರನೇ ಅದು ಮುಂದಕ್ಕೆ ಹೋಗುತ್ತೆ. ಹಾಗೆ ನಾವು ಬದಲಾವಣೆ, ನಾವು ಚಕ್ರದ ಥರ ಇರಬೇಕಂತೆ. ಮುಂದಕ್ಕೆ ಹೋಗಬೇಕು ಅಂದರೆ ನಾವು ಚಕ್ರದ ಥರ ಇದ್ದರೆ ಮುಂದಕ್ಕೆ ಹೋಗ್ತೀವಿ. ನಾವು ಬಾಕ್ಸ್ ಆಗಿಬಿಟ್ಟು ನಾವು ಬದಲಾಗೋದೇ ಇಲ್ಲ ಅಂದರೆ ಅಲ್ಲೇ ನಿಂತ್ಕೋಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಹೊಸ ಒಂದು ಯಾರೆಲ್ಲ ಆ ಬದಲಾವಣೆಗಳನ್ನು ಒಪ್ಕೊಂಡು ಆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಬಂದಿದ್ದಾರೆ, ಇವತ್ತು ಸಾರಿಗೆ ವ್ಯವಸ್ಥೆನೂ ಅಂದರೆ ಚಕ್ರ ಥರ ನಾವೇನಾದರೂ ಇಲ್ಲ ಅಂದರೆ ನಾವು ಈ ಭೂಮಿ ಮೇಲೆ ಇದ್ದೂ ವೇಸ್ಟ್ ಅಂತ. ಓಕೆ, ಅದೇ ಥರ ಇವತ್ತು ಏನೆಲ್ಲ ಸಾರಿಗೆ ವ್ಯವಸ್ಥೆ ಇದೆ, ಹೊಸ ಸಂಶೋಧನೆಗಳಾಗಿದೆ, ಅವೆಲ್ಲವೂ ಆ ಕಾಲಕ್ಕೆ ಅಪ್ಡೇಟ್ ಆಗ್ತಾ ಇರೋದಕ್ಕೆ ಆಗ್ತಾ ಇರೋದು. ಸುಮ್ಮನೆ ಜಸ್ಟ್ ಒಂದು ಸಲ ಯೋಚನೆ ಮಾಡಿ, ನಾವೇನೆ 10 ವರ್ಷದ ಹಿಂದೆ ಹೇಗಿದ್ವಿ ನಾವು?
ಅಯ್ಯೋ ಅವಾಗ ಸೂಪರಾಗಿತ್ತು ಅಂತ ಅಂದ್ಕೊಳ್ತಾ ಇದ್ದೀವಿ. ಓಕೆ, ಅವಾಗಿನ ಸಿಚುಯೇಷನಲ್ಲಿ ಅದು ಸೂಪರಾಗಿತ್ತು, ಆದರೆ ಆವಾಗಲೂ ಕೂಡ ಹಂಗಿರ್ಬೇಕಿತ್ತು ಹಿಂಗಿರ್ಬೇಕಿತ್ತು ಅಂತ ಕನ್ಸು ಕಾಣ್ತಾ ಇದ್ವಿ ಅಲ್ವಾ ನಾವು. ಇವತ್ತು ಆ ಥರದ ಜೀವನನ ನಾವಿವಾಗ ಅನುಭವಿಸ್ತಾ ಇದ್ದೀವಿ. ಆದರೆ ಇವಾಗ ಇದನ್ನು ಬಿಟ್ಬಿಟ್ಟು ಮತ್ತೆ ಹಿಂಗೆ ಹೆಂಗಿರ್ಬೇಕಂತ ನೋಡ್ತಾ ಇದ್ದೀವಿ. ಹೌದು, ಆದರೆ ಅಪ್ಡೇಟ್ ಆಗಲೇಬೇಕಾಗಿದೆ. ನಾವಿನ್ನೂ ಹಾಗೇ ಇರ್ತೀವಿ, ನಾನು ಬದಲಾಗಲ್ಲ ಅಂದರೆ ಆಗಲ್ಲ. ನಾವು ಕಾಣುವಂಥ ಕನಸೇ ಆ್ಯಕ್ಚುಲಿ ನಮ್ಮ ಲೈಫ್ ಲೀಡ್ ಮಾಡ್ತಾ ಇದ್ದೀವಿ ನಾವು. ಬಟ್ ನಾವಿಲ್ಲಿ ಯೋಚನೆ ಮಾಡಬೇಕಾಗಿದೆ, ನಾನು ಬದಲಾಗಲ್ಲ, ಹೀಗೇ ಇರ್ತೀನಿ ಅಂದರೆ ನನ್ನ ಜೀವನದಲ್ಲಿ ಬೇರೆ ಏನನ್ನೂ ನಾನು ಸಾಧನೆ ಮಾಡೋಕ್ಕಾಗಲ್ಲ. ಅಮ್ಮ ಮನೇಲಿ ಹೇಗಿರ್ತೀನೋ ಹಾಗೆ ನಾನು ಗಂಡನ ಮನೇಲೂ ಇರ್ತೀನಿ ಅಂದರೆ ಆಗಲ್ಲ. ನಾನು ಅಲ್ಲೇ ಹೆಂಗಿರ್ತೀನಿ ಇಲ್ಲೂ ಹಾಗೆ ಇರ್ತೀನಿ, ನೀವು ನನ್ನ ಹಂಗೆ ನೋಡ್ಕೊಳ್ಳಿ ಅಂತ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ನಾನು ಹುಟ್ಟಿ ಬೆಳೆದಿರುವಂತಹ ಮನೆ ವಾತಾವರಣನೇ ಬೇರೆ, ನಾನು ಮದುವೆ ಆಗಿ ಹೋಗ್ತಾ ಇರೋ ವಾತಾವರಣನೇ ಬೇರೆ, ಅವರಪ್ಪ ಅಮ್ಮನೇ ಬೇರೆ, ಗಂಡನೇ ಬೇರೆ, ಎಲ್ಲ ಜೀವನದಲ್ಲಿ ಸಿಕ್ಕಿರೋರು. ಸೊ ಅವರ ರೀತಿ ನಾವು ಬದಲಾಗಲಿಲ್ಲ ಅಂದರೆ, ಆ ಮನೆಯ ಸಂಸ್ಕಾರಕ್ಕೆ ಅಥವಾ ಆ ಮನೆಯ ಪದ್ಧತಿಗಳಿಗೆ ನಾವು ಬದಲಾಗಲಿಲ್ಲ ಅಂದರೆ ಆ ಮನೆಯಲ್ಲಿ ಇರೋಕೆ ನಮಗೂ ಆಗಲ್ಲ, ಅವರು ನಮ್ಮ ಜೊತೇಲಿರಲ್ಲ, ನಾವು ಅವ್ರ ಜೊತೇಲಿರಲ್ಲ, ಅನಿವಾರ್ಯವಾಗಿ ಇರ್ತಾರೆ. ಆದರೆ ಬದಲಾವಣೆಗೆ ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಇವತ್ತು ತುಂಬ ಜನ ಡಿವೋರ್ಸ್ಗೆ ಹೋಗ್ತಿರೋ ಕಾರಣನೇ ಚೇಂಜ್ಗೆ ರೆಡಿ ಇಲ್ಲ, ಇದು ಸಂಬಂಧದಲ್ಲಿ. ಇನ್ನು ಎಷ್ಟೋ ಜನ ಪ್ರಮೋಷನ್ ಆಗ್ತಾ ಇಲ್ಲ ಜಾಬಲ್ಲಿ, ಇದ್ದಿದ್ದ ಜಾಬಲ್ಲೇ ಇದ್ದಾರೆ, ಇದ್ದಿದ್ದ ಕಂಪ್ನಿಯಲ್ಲೇ 10 ವರ್ಷ 20 ವರ್ಷದಿಂದ ಅದೇ ಕಂಪ್ನಿಯಲ್ಲಿದ್ದಾರೆ, ಬೇರೆ ಕಂಪ್ನಿಗೆ ಹೋಗಬೇಕು ಅಂತಲೂ ಅನ್ಕೋತಾ ಇಲ್ಲ. The reason ಏನಂದರೆ ಅವರು ಬೇರೆ ಕಂಪ್ನಿಗೆ ಹೋಗೋದಕ್ಕೆ ಅಥವಾ ಬೇರೆ ಇನ್ನೊಂದು ಉದ್ಯೋಗ ಅಥವಾ ಪ್ರಮೋಷನ್ ಪಡ್ಕೊಳ್ಳೋಕ್ಕೆ ಬೇಕಾದಂಥ ಸ್ಕಿಲ್ ಇಲ್ಲ. ಅಲ್ಲಿ ಜಾಯ್ನ್ ಆಗಿರೋ 2 ವರ್ಷ 3 ವರ್ಷದವ್ರಿಗೆಲ್ಲ ಪ್ರಮೋಷನ್ ಸಿಗ್ತಿದೆ, ನನಗೆ ಸಿಗ್ತಿಲ್ಲ ಅಂತ ಅನ್ನೋರು ಇದ್ದಾರೆ, ನಾನು ಕೇಳ್ಪಟ್ಟಿದ್ದೀನಿ. ಬಟ್ ಪ್ರಾಬ್ಲಮ್ ಏನಂದರೆ ಇವರು ಅಪ್ಡೇಟ್ ಆಗಬೇಕು, ಇವರು ಬದಲಾಗಬೇಕಾಗಿದೆ. ಬದಲಾವಣೆ, ನಾನು ಪ್ರಮೋಷನ್ ತಗೊಳ್ಳೋ ಅಂತಹ ಕ್ಯಾಟಗರಿಗೆ ಹೋಗಬೇಕು ಅಂದರೆ ನಾನು ಏನೇಂದ್ರಲ್ಲಿ ಚೇಂಜ್ ಆಗಬೇಕಾಗಿದೆ, ನನ್ನ ಆ್ಯಟಿಟ್ಯೂಡಲ್ಲಿ, ನಾನು ಮಾತಾಡೋದ್ರಲ್ಲಿ, ನನ್ನ ಕೆಲಸದಲ್ಲಿ ಏನೇಂದ್ರಲ್ಲಿ ನಾನು ಬದಲಾಗಬೇಕಾಗಿದೆ, ಏನು ಸ್ಕಿಲ್ನ ನಾವು ಡೆವಲಪ್ ಮಾಡ್ಕೋಬೇಕಾಗಿದೆ, ಏನು ಧೈರ್ಯನ ನಾನು ಕ್ರಿಯೇಟ್ ಮಾಡ್ಕೋಬೇಕಾಗಿದೆ, ಎಲ್ಲವೂ ಯೋಚನೆ ಮಾಡಬೇಕಾಗಿದೆ. ಸಂಬಂಧ ಆಗಿರ್ಬೋದು, ಎಲ್ಲದರಲ್ಲೂ ಆಗಿರ್ಬೋದು. ಬದಲಾಗಲ್ಲ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಸ್ಮೋಕ್ ಮಾಡ್ತಿರ್ತಾರೆ, ನಾನು ಸ್ಮೋಕ್ ಮಾಡೋದು ಬಿಡಲ್ಲ, ನಾನು ಬದಲಾಗಲ್ಲ, ನಾನು ಹೀಗೆ ಇರ್ತೀನಿ ಅಂದರೆ ಹಾಗೆ ಇರಿ, ಲಂಗ್ಸ್ ಪ್ರಾಬ್ಲಮ್, ಲಿವರ್ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ನೀವು ಬದಲಾಗಬೇಕು ಅಂದ್ರೂ ಕಾಲ ಟೈಮ್ ಕೊಡೋದಿಲ್ಲ ನಮಗೆ ಬದಲಾಗಕ್ಕೆ ಒಂದೊಂದು ಸಲ ಅಲ್ವಾ. ಸೊ ಬದಲಾವಣೆ ಅನ್ನೋದು ಪ್ರಕೃತಿಯ ನಿಯಮ. ನಮ್ಮ ಸಂಬಂಧದಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ಜಾಬಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು. ಅವರು ಒಂದು ಆ್ಯಂಗಲಲ್ಲಿ ಹೇಳಿದ್ದಾರೆ, ಬಟ್ ನಾನು ಎಲ್ಲ ಆ್ಯಂಗಲ್ಗೂ ಕನ್ವೆ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಬದಲಾಗಿ, ನಾನು ಬದಲಾಗಲ್ಲ ಅಂತ ರಿಜೆಕ್ಟ್ ಆಗಿ ಅಲ್ಲೇ ಇರಬೇಡಿ, ಸ್ಟಬ್ಬನ್ ಕ್ಯಾರೆಕ್ಟರ್ ಅಂತೀವಲ್ಲ ಹಾಗಿರಬೇಡಿ. ಸೊ ಬದಲಾಗಿ, ಎಲ್ಲಿ ಬದಲಾಗಬೇಕಾಗಿದೆ, ಯಾವುದಕ್ಕೆ ಬದಲಾಗಬೇಕಾಗಿದೆ, ಏನಕ್ಕೆ ಬದಲಾಗಬೇಕಾಗಿದೆ, ಯಾವುದು ಬದಲಾದರೆ ನನ್ನ ಅಭಿವೃದ್ಧಿ ಆಗುತ್ತೆ ಅಂತ ಥಿಂಕ್ ಮಾಡಿ ಬದಲಾವಣೆಯ ಕಡೆಗೆ ಹೆಜ್ಜೆ ಇಡೋಕ್ಕೆ ರೆಡಿಯಾಗಿ.
ನಾಳಿನ ಎಪಿಸೋಡಲ್ಲಿ ಎಲ್ಲೆಲ್ಲಿ ಬದಲಾಗಬೇಕಾಗಿದೆ, ಬದಲಾವಣೆ ಮಾಡ್ಕೋಬೇಕು ಅಂದರೆ ಏನೆಲ್ಲ ಫಾಲೋ ಮಾಡಬೇಕಾಗಿದೆ ಅಂತ ಇದೇ ಚಾಪ್ಟರ್ನ ಕಂಟಿನ್ಯೂ ಮಾಡ್ತೀನಿ. ನಾಳೆ ಎಪಿಸೋಡಲ್ಲಿ ಮತ್ತೆ ಸಿಗೋಣ. ಚೇಂಜ್ ಆಗಿ, ಓಕೆ, ಆಗಬೇಕಾ ಬೇಡವಾ ನೀವು ನಿರ್ಧಾರ ಮಾಡಿ. Thank you.